ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಈಗ ನನ್ನ ಗಾರ್ಡನ್ ಸದ್ಯಕ್ಕೆ ಯಾವ ಸ್ಥಿತಿಯಲ್ಲಿದೆ ಅಂತ ಇವತ್ತು ತೋರಿಸ್ತೀನಿ. ಹಾಗೆ ನಾನು ಇಷ್ಟು ದಿನ ವಿಡಿಯೋ ಯಾಕೆ ಮಾಡಿಲ್ಲ ಅಂತಲೂ ಹೇಳ್ತೀನಿ. ನೋಡಿ, ಈ ಎಮರಲ್ ಲಿಲ್ಲೀಸ್ದು ಹೂಗಳು ತುಂಬಾ ಚೆನ್ನಾಗಿ ಬಿಟ್ಟಿದೆ ಇದರಲ್ಲೆಲ್ಲ. ನೋಡಿ, ಇದೆಲ್ಲ ಹೂ ಆಗಿದೆ, ಇದನ್ನು ಕಟ್ ಮಾಡಿ ತೆಗಿಬೇಕು. ಗಾರ್ಡನಲ್ಲಿ ಈಗ ಸದ್ಯಕ್ಕೆ ಸ್ವಲ್ಪ ಕೆಲಸ ಜಾಸ್ತಿನೇ ಅಂದ್ಕೊತೀನಿ, ಯಾಕಂದರೆ ನಾನು ಊರಿಗೆ ಬಂದಮೇಲೆ ಒಂದು ಸಾರಿ ಮಾಡ್ಕೊಂಡಿದ್ದೆ. ಈಗ ಮತ್ತೆ ವಾಪಸ್ ಸ್ವಲ್ಪ ಎಲ್ಲ ಮಾಡ್ಕೋಬೇಕು, ಯಾಕಂದರೆ ಕಸ ಕೂಡ ಅಷ್ಟೇ ಜಾಸ್ತಿ ಆಗಿದೆ ಪಾಟಲ್ಲೆಲ್ಲ. ನಾನೀಗ ಒಂದು 10-12 ದಿನ ಆಯಿತು ನಾನು ಗಾರ್ಡನ್ಗೂ ಕೂಡ ಬಂದಿಲ್ಲ. ನಾನು ನಮ್ಮ ಮನೆಯಲ್ಲೇ ಇದ್ದವರೇ ನೀರನ್ನು ಹಾಕಿದ್ದಾರೆ ಗಿಡಕ್ಕೆ. ಒಂದು ಸ್ವಲ್ಪ ದಿನ ನೀರು ಹಾಕೋಕ್ಕಾಗಲಿಲ್ಲ, ಆ ಥರನೂ ಆಗಿದೆ ನೋಡಿ. ಅದಕ್ಕೆ ಈ ರೀತಿಯಾಗಿ ಗಿಡಗಳೆಲ್ಲ ಒಣಗೋಗಿದೆ. ಕೆಲವೊಂದು ಕೆಲವೊಂದು ಚೆನ್ನಾಗಿ ಗ್ರೋತ್ ಆಗಿದೆ, ಕೆಲವೊಂದು ಒಣಗೋಗಿದೆ. ಇದು ನೋಡಿ ದಾಸವಾಳ, ಇದರಲ್ಲಿ ಈಗ ನೋಡಿ ಹೂಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಗಿಡದಲ್ಲಂತೂ ತುಂಬಾ ಹೂಗಳು ಬಿಡುತ್ತೆ. ನೀವು ಪೂಜೆಗೆಲ್ಲ ಈ ಥರ ದಾಸವಾಳ ಗಿಡ ಹಾಕಿದ್ರೆ ನೋಡಿ, ಒಂದೇ ಗಿಡದಲ್ಲಿ ಒಂದು 8-10 ಹೂಗಳು ಆಗಿದ್ದಾವೆ. ನಾನು ಕಟಿಂಗ್ ಗಿಡನ ಕಟ್ ಮಾಡದೇ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಮೊಗ್ಗು ಸ್ಟಾರ್ಟಾಗಿ ಹೂಗಳಾಗ್ತಾ ಇದ್ದಾವೆ. ಇದರಲ್ಲಿ ಕೂಡ ಅಷ್ಟೇ ನೋಡಿ ಎಷ್ಟೊಂದು ಮೊಗ್ಗಾಗಿದೆ ಅಂತ. ಇದೆಲ್ಲ ಅರಳಿದ್ದು, ಇದೊಂದು. ಇನ್ನು ರಜನಿಗಂಧ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂ ಬರೋಕ್ಕೆ ಶುರು ಆಗಿದೆ ಇದರಲ್ಲೂ ಕೂಡ. ಹಾಗೆ ಅಡೇನಿಯಂ ಗಿಡದಲ್ಲೂ ಕೂಡ ಅಷ್ಟೇ, ಇದರಲ್ಲಿ ಬೀಜ ಆಗೋಕ್ಕೆ ಶುರು ಆಗಿತ್ತು. ಇದೆಲ್ಲನೂ ನಾನು ತೆಗ್ದಿದ್ದೀನಿ. ಈ ರೀತಿ ಕೆಳಗಡೆ ಟಿಪ್ಪಿಂದನೇ ನಾವು ತೆಗೆದ್ಬಿಡ್ಬೇಕು, ಇಲ್ಲಾಂದರೆ ಇದರಲ್ಲಿ ಬೀಜ ಆಗುತ್ತೆ, ಆವಾಗ ಹೂಗಳು ಬರೋದು ಕಡಿಮೆ ಆಗುತ್ತೆ. ಈಗಿನ್ನೂ ಸೀಸನ್ ಇರೋದ್ರಿಂದ ಸ್ವಲ್ಪ ನಾವು ಹೂಗಳು ಬರೋದಕ್ಕೆ ಅಂತಲೇ ನಾವು ಇದನ್ನು ನೋಡ್ಕೋಬೇಕು. ನೋಡಿ, ಈ ಥರ ಹೂ ಉದುರಿದಾಗ ಈ ರೀತಿ ಉಳ್ಕೊಂಡ್ರೆ ಇದರಲ್ಲಿ ಬೀಜ ಆಗಿಬಿಡುತ್ತೆ. ನಾವು ಇದನ್ನು ತೆಗೆದುಬಿಡಬೇಕು ಆವಾಗಿಂದ ಆವಾಗಲೇ. ನಾನು ಹಾಗೆ ಬಿಟ್ಟಿದ್ದರಿಂದ ಒಂದಿಷ್ಟು ಬೀಜ ಆಗೋಗಿತ್ತು, ಅದೆಲ್ಲನೂ ನಾನು ತೆಗ್ದಿದ್ದೀನಿ. ಕಸ ಇನ್ನೂ ತೆಗ್ದಿಲ್ಲ, ಕಸ ತೆಗಿಬೇಕು. ಹಾಗೆ ನಾನು ಇದರಲ್ಲಿ ಬೆಂಡೆಕಾಯಿ ಸಸಿ ಬೀಜ ಹಾಕಿದ್ದೆ, ಇದು ಎಲ್ಲ ಚೆನ್ನಾಗಿ ಬಂದಿದೆ. ಇದೆಲ್ಲ ಬೆಂಡೆಕಾಯಿ ಇದ್ದಿದ್ದು. ಇದನ್ನು ಯಾವುದಕ್ಕಾದ್ರೂ ಟ್ರಾನ್ಸ್ಫರ್ ಮಾಡ್ಕೋಬೇಕು, ಇನ್ನೂ ಒಂದು ಸ್ವಲ್ಪ ಟೈಮ್ ಬೇಕು ನನಗೆ. ಹಾಗೆ ಇಲ್ಲಿ ನೋಡಿ, ಈ ದಾಸವಾಳದಲ್ಲಿ ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದೆ ಅಂತ. ಇದರಲ್ಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಬಂದಿದೆ. ಇದು ಗಲಾಟೆ ಹೂವು, ಇದು ಎಲ್ಲ ಬಾಡೋಗಿದೆ. ಇದನ್ನು ಈ ರೀತಿಯಾಗಿ ತೆಗ್ದುಬಿಡ್ಬೇಕು, ಇಲ್ಲಾಂದರೆ ಬೀಜ ಆಗೋಕ್ಕೆ ಶುರು ಆಗುತ್ತೆ ಇದು. ಹಾಗಾಗಿ ನಾನು ಅವಾಗಿಂದ ಅವಾಗೇ ತೆಗಿತೀನಿ. ತೆಗೆದ್ರೆ ಮತ್ತೆ ಹೂಗಳು ಬರೋದಕ್ಕೆ ಒಂದು ಅವಕಾಶ ಸಿಕ್ಕಂಗಾಗುತ್ತೆ. ಇಲ್ಲಿ ಕ್ಯಾರೆಟ್ ಸೀಡ್ಸ್ ಎಲ್ಲ ಆಗಿತ್ತು, ಇದನ್ನೆಲ್ಲ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಸದ್ಯಕ್ಕೆ ಏನೇನಾಗುತ್ತೋ ಆ ಕೆಲಸಗಳನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಈ ಸೊಪ್ಪನ್ನು ಹಾರ್ವೆಸ್ಟ್ ಮಾಡಬೇಕು. ಇನ್ನೊಂದು ದಿನದಲ್ಲಿ ನೆಕ್ಸ್ಟ್ ಡೇ ನಾನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ನೋಡಿ ಸೀಡ್ಸ್ ಆಗಿದೆ. ಇನ್ನೂ ಒಂದು ವಾರ ಬೇಕು. ಇಲ್ಲೊಂದಾಗಿದೆ, ಇನ್ನೂ ಎರಡು ಆಗಿತ್ತು, ಅದನ್ನು ನಾನು ತೆಗೆದೆ. ಯಾಕಂದರೆ ಬರೀ ಸೀಡ್ಸ್ ಆದರೆ ಗಿಡ ಬೇಗ ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಾಳಜಿ ಇಲ್ಲ ಅಂದರೆ ಈ ರೀತಿಯಾಗಿ ಗಿಡಗಳು ಒಣಗೋಗ್ಬಿಡುತ್ತೆ. ನೋಡಿ, ಇದು ಡಯಾಂಥಸ್ ಪ್ಲ್ಯಾಂಟು, ಇದು ಒಣಗೋಗ್ಬಿಡ್ತು. ಇದು ಎಕ್ಸೋರಾ ಈ ರೀತಿ ಆಗಿಬಿಟ್ಟಿದೆ ಬಿಸಿಲಿಗೆ. ನಾನು ಯೂಟ್ಯೂಬರ್ ಮನೆಯಿಂದ ನಾನು ಒಂದು ಇಷ್ಟು ಕಟಿಂಗ್ಸ್ ತಂದಿದ್ದೆ ಅಂತ ಹೇಳಿದೆ. ಅದು ಕೂಡ ನೋಡಿ, ಬೇಸಿಗೆ ಇರೋದ್ರಿಂದ ಒಂದು ದಿನ ನೀರು ಹಾಕಲಿಲ್ಲ ಅಂದ್ರೂ ಗಿಡಗಳು ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಇದು ಎರಡು ಮಾತ್ರ ಚೆನ್ನಾಗಿದೆ, ಉಳಿದಿದ್ದು ಎಲ್ಲನೂ ಹಾಳಾಗ್ಬಿಟ್ಟಿದೆ ನನ್ನ ಹತ್ರ. ನಾನು ವಿಡಿಯೋ ಯಾಕೆ ಮಾಡಿಲ್ಲ ಅಂದರೆ ನಾನು ಮನೇಲಿ ಇರಲಿಲ್ಲ. ಒಂದು 10-12 ದಿನ ಆಯಿತು ನಾನು ಮನೇಲಿಲ್ಲದೆ. ನಮ್ಮಣ್ಣ ತೀರ್ಕೊಂಡ್ರು, ಅವ್ರಿಗೆ ಹುಷಾರಿರಲಿಲ್ಲ, ಹಾಗಾಗಿ ನಾವು ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿದ್ವಿ. ಬಟ್ ಅವರು ಈಗ ತೀರ್ಕೊಂಡ್ರು. ಹಾಗಾಗಿ ನಾನು ಗಾರ್ಡನಿಗೆ ಬರೋಕ್ಕಾಗಿಲ್ಲ ನಾನು ಇಲ್ಲಿಗೆ. ಈಗ ಇವತ್ತು ನಾನು ನಮ್ಮ ಮನೆಗೆ ಬಂದಿದ್ದೀನಿ. ಗಿಡಗಳು ಕೂಡ ಸ್ವಲ್ಪ ಒಣಗೋಯ್ತು, ಸ್ವಲ್ಪ ಬೇಜಾರು, ಏನು ಮಾಡೋಕ್ಕಾಗಲ್ಲ. ಹಾಗೆ ನೋಡಿ, ಇದು ಡ್ರ್ಯಾಗನ್ ಫ್ರೂಟ್ ಪ್ಲ್ಯಾಂಟ್. ಇದು ಹೋದ ವರ್ಷವೂ ಇದೇ ರೀತಿಯಾಗಿ ಆಗಿತ್ತು. ನಾನು ಕಟ್ ಮಾಡಿ ತೆಗ್ದಿದ್ದೆ, ತುಂಬ ದೊಡ್ಡದಾಗಿ ಬೆಳೆದಿತ್ತು. ಬಟ್ ಈ ವರ್ಷವೂ ಇದೇ ರೀತಿಯಾಗಿ ಬೆಳ್ಕೊಂಡಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಇದನ್ನ ನಾನು ಕಟ್ ಮಾಡಿ ತೆಗಿತೀನಿ. ಇದೆಲ್ಲ ಹೂಗಳು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಎಲ್ಲ ಗಿಡಗಳು ಚೆನ್ನಾಗಿದೆ. ಕೆಲವೊಂದು ಸಣ್ಣ ಪಾಟಲ್ಲಿ ಇರುವಂಥ ಗಿಡಗಳು ಮಾತ್ರ ಹಾಳಾಗಿದೆ ಆದಷ್ಟು.
ಇದು ನೋಡಿ ಪರ್ಸ್ಲೇನು ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ ಈಗ. ಇದರಲ್ಲಿ ಒಟ್ಟು 3-4 ಕಲರ್ ಇದೆ. ಒಂದು ಹಳದಿ ಇದೆ, ಇನ್ನೊಂದು ಪಿಂಕಿಶ್ ಇದೆ, ಅದು ಇಲ್ಲಿದೆ. ಈ ಕಲರ್ ಹೂ ಬರುತ್ತೆ ಇದು. ಇದು ಪಿಂಕಿಶ್ ಇದೆ. ಇಲ್ಲೂ ಕೂಡ ನಾನು ಅಮರಲ್ ಲಿಲೀಸ್ ಬಲ್ಬ್ಸ್ ಇದ್ದಾವೆ. ಹಾಗೆ ವಿಂಕಾ ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿ ಆಗಿದ್ದಾವೆ ಅಂತ. ಇದು ಒಂದು ಮಾತ್ರ ಗಿಡ ಬಂದಿದೆ ನನ್ನ ಹತ್ರ ಯೆಲ್ಲೋ ಕಲರ್ದು. ಅದಕ್ಕೋಸ್ಕರ ನಾನು ಇದನ್ನು ಸೀಡ್ಸ್ ಆಗಲಿ ಅನ್ನೋಕ್ಕೋಸ್ಕರ ಬಿಟ್ಟಿದ್ದೀನಿ. ಯಾಕಂದರೆ ಇದು ಒಂದೇ ಗಿಡ ಇರೋದು, ಎರಡು ಗಿಡ ಇದೆ. ಉಳಿದಿದ್ದೆಲ್ಲ ಕೇಸರಿ ಕಲರಲ್ಲಿದೆ, ಇದು ಒಂದು ಯೆಲ್ಲೋ ಕಲರಲ್ಲಿದೆ. ಹಾಗೆ ಇಲ್ಲಿ ಸನ್ಫ್ಲವರ್ ಸೀಡ್ಸ್ ಹಾಕಿದ್ದೆ, ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ. ಅದೆಲ್ಲ ಗ್ರೋತ್ ಆಗಿದೆ, ಸ್ವಲ್ಪ ದೊಡ್ಡದೇ ಆಗಿದೆ ಅದು. ಆಮೇಲೆ ಇಲ್ಲೆಲ್ಲ ಇದು ರಾಜಗಿರಿ ಸೊಪ್ಪಿದು, ಇದನ್ನೆಲ್ಲ ನಾನು ತಕ್ಕೋತೀನಿ ರಾಜಗಿರಿ ಸೊಪ್ಪು. ಇಲ್ಲೂ ಕೂಡ ಅಷ್ಟೇ ರಾಜಗಿರಿ ಸೊಪ್ಪು, ಕಿರಕ್ಸಾಲಿ ಸೊಪ್ಪು ಜಾಸ್ತಿ ಬೆಳ್ಕೊಂಡಿದ್ದೆ. ಅದನ್ನು ನೆಕ್ಸ್ಟ್ ಹಾರ್ವೆಸ್ಟ್ ಮಾಡುವಾಗ ನಾನು ವಿಡಿಯೋ ಹಾಕ್ತೀನಿ. ಇಲ್ಲಿ ಒಂದಿಷ್ಟು ಸೀಡ್ಸ್ ಹಾಕಿದ್ದೆ, ಅದೆಲ್ಲ ಒಂಚೂರು ಹಾಳಾಗೋಗ್ಬಿಟ್ಟಿತ್ತು. ಈಗ ಮತ್ತೆ ಇದರಲ್ಲಿ ಒಂದಿಷ್ಟು ಉಳ್ಕೊಂಡಿದೆ, ಅದನ್ನು ನಾನು ನೋಡಿ ಇದು ಟೊಮೆಟೊ ಇದೆ, ಹಾಗೆ ಇಲ್ಲಿ ಬದನೆಕಾಯಿ, ಒಂದಿಷ್ಟು ಮೆಣಸಿನ್ಕಾಯಿ ಈ ಥರ ಬಂದಿದ್ದಾವೆ. ಯಾವ ಬಂದಿದ್ವೋ ಅವನ್ನ ನಾನು ತೆಗೆದು ಹಚ್ಕೊತೀನಿ. ಇಲ್ಲಿ ಪೋರ್ಚುಲಕದಲ್ಲಿ ಎರಡು ವೆರೈಟಿ ಇದೆ ಇದರಲ್ಲಿ. ಇದು ಒಂದು ಸಿಂಗಲ್ ಪೆಟಲ್ ಇದ್ದಿದೆ, ಇದು ಮಲ್ಟಿ ಪೆಟಲ್ದಿದೆ. ಇದು ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ನೋಡಿ ಇಲ್ಲಿ ಎಲ್ಲದರಲ್ಲೂ ಕಿರಕ್ಸಾಲಿ ರಾಜಗಿರಿ ಸೊಪ್ಪು ತುಂಬಾ ಬೆಳ್ಕೊಂಡಿದೆ. ಹಾಗೆ ಇದೊಂದು ಚಳಂಬ್ರಿಕಾಯ್ದು ಬಳ್ಳಿ ಹಾಕಿದ್ದೆ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ ಇದು ಕೂಡ. ಹಾಗೆ ಇವತ್ತು ಈ ಬುಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ಮಾಡಿಕೊಂಡು ಈಗ ಅದರಲ್ಲಿ ಲೋಟಸ್ ತುಂಬ ಚೆನ್ನಾಗಿ ವಾಟರ್ ಲಿಲ್ಲಿ ಈಗ ಗ್ರೋತ್ ಆಗ್ತಾ ಇದೆ ಅದರಲ್ಲಿ. ಆಮೇಲೆ ಇದು ಒಂದು ಸ್ವಲ್ಪ ಹಾಳಾಗ್ತಾ ಬಂದಿತ್ತು, ಇದು ಕೂಡ ಈಗ ಕ್ರಮೇಣ ಸರಿಯಾಗಿದೆ. ಇದನ್ನು ಕೂಡ ಅಷ್ಟೇ ನಾನು ಪಾಟೆಲ್ಲ ಕ್ಲೀನ್ ಮಾಡಿಕೊಂಡೆ. ಇದರಲ್ಲಿ ಅದೇ ರೀತಿಯಾಗಿ ಬಿಟ್ಟಿದ್ದೀನಿ. ನಾನೇನಾದರೂ ಇದರಲ್ಲಿ ಬೆಳ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ವೆಜಿಟೇಬಲ್ಸ್ ಎಲ್ಲ, ಬಟ್ ನನಗೆ ಈಗ ಆಗಿಲ್ಲ, ಹಾಗಾಗಿ ನಾನು ಹಾಗೆ ಬಿಟ್ಟಿದ್ದೀನಿ. ಇನ್ನು ನೋಡಬೇಕು, ಮೆಲ್ಲಗೆ ಒಂದೊಂದೇ ಕೆಲಸ ಮಾಡ್ಕೋಬೇಕು.
ಸ್ವಲ್ಪ ಬೇಜಾರಿದೆ, ಹಾಗಾಗಿ ನಾನೇನು ಗಾರ್ಡನಲ್ಲಿ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಈಗ ಒಂದು ಸ್ವಲ್ಪ ದಿನ ಹೋದ್ಮೇಲೆ ಮಾಡ್ಕೊತೀನಿ. ಇದು ಎಲ್ಲ ಡೇಲಿಯಾ ಫ್ಲವರ್ದು ಈಗ ಒಣಗೋಗ್ತಾ ಬಂದಿದೆ ಇದು. ಇದನ್ನು ತಕ್ಕೊಂಬಿಡ್ತೀನಿ ನಾನು. ನಾನು ಸ್ವಲ್ಪ ಒಂದು 2-3 ದಿನ ನೀರು ಹಾಕದೇ ಇರೋದಕ್ಕೆ ಸ್ವಲ್ಪ ಕೆಲವೊಂದು ಎಲ್ಲ ಒಣಗೋಗ್ಬಿಟ್ಟಿದ್ದಾವೆ. ಆದರೆ ದಾಸವಾಳ ಗಿಡದಲ್ಲಿ ಅಮರಲ್ ಲಿಲ್ಲೀಸ್ ಫ್ಲವರ್ಸ್ ನೋಡಿ ಸ್ವಲ್ಪ ಖುಷಿ ಆಯಿತು. ತುಂಬ ಚೆನ್ನಾಗಿ ಹೂಗಳನ್ನು ಬಿಟ್ಟಿದೆ ಅದು. ಸದ್ಯಕ್ಕೆ ನನ್ನ ಗಾರ್ಡನ್ ಅಪ್ಡೇಟ್ ಇಷ್ಟಿದೆ. ಹಾಗೆ ಇದು ರೈನ್ ಲಿಲ್ಲಿ ಫ್ಲವರ್ ಅರಳ್ಕೊಂಡಿದೆ ನೋಡಿ, ಇದೊಂದು ಅರಳ್ಕೊಂಡಿದೆ, ಇನ್ನೂ ಮೊಗ್ಗು ಆಗ್ತಾ ಇದ್ದಾವೆ. ಇದರಲ್ಲಿ ಈಗ ಹೂವು ಅರಳ್ತಾ ಇದ್ದಾವೆ. ನೀರು ಹಾಕದೇ ಇರೋದಕ್ಕೆ ಈ ರೀತಿಯಾಗಿ ಆಗಿದೆ. ಬಂದ ತಕ್ಷಣ ಫಸ್ಟು ನೀರನ್ನು ಹಾಕ್ಕೊಂಡು ನನಗೆ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಇನ್ಸಿಡೆಂಟ್ ಆಗಿದ್ದರಿಂದ ನೀರು ಹಾಕೋಕ್ಕೆ ಕೂಡ ಹೇಳೋಕ್ಕೆ ಆಗಿಲ್ಲ. ಹಾಗಾಗಿ ಗಿಡಗಳು ಈ ರೀತಿಯಾಗಿದೆ. ಇನ್ಮೇಲೆ ಸ್ವಲ್ಪ ಗಿಡಗಳೆಲ್ಲ ಚೆನ್ನಾಗಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.